ಬೋಳ್ ಬೋಳು ಬೊಂಡೆಕಾಯಿ, ಕಾಸ್ಕೊಂದು ಕಡ್ಲೆಕಾಯಿ, ನೀನ್ ಬಿಟ್ಟೆ ನೀನ್ ಬಿಟ್ಟೆ ಮೂಡಿ ದೇವಸ್ಥಾನ ಉಂಡಿಗೆ ನಡಿ. ಬೋಳ್ ಬೋಳ್ ಬೊಂಡೆಕಾಯಿ, ಕಾಸ್ಕೊಂದು ಕಡ್ಲೆಕಾಯಿ, ಇದ್ ಬರದೆಲ್ಲ ಕೊಟ್ಟೆ ಇದ್ ಬರದೆಲ್ಲ ಕೊಟ್ಟೆ ನಿಂತಲೇ ಮುಡಿ. ಬೋಳ್ ಬೋಳ್ ಬೊಂಡೆಕಾಯಿ, ಕಾಸ್ಕೊಂದ್ ಕಡ್ಲೆಕಾಯಿ, ನೀನ್ ಬಿಟ್ಟೆ ನೀನ್ ಬಿಟ್ಟೆ ಮುಡಿ, ನಿನ್ ತಲೆಲಿರೋ ಕೂದ್ಲುನಾ ದೇವಸ್ಥಾನ ಹುಂಡಿಗೆ ಕೊಟ್ಟೆ. ಮಾವನ ಮಗಳು ಸಿಕ್ಲಿ ಅಂತಳೆ, ಮಾವನ ಮಗಳು ಸಿಕ್ಲಿ ಅಂತಾನೆ ಅನ್ಕೊಂಡೆ ಸಿಗ್ನಿಲ್ಲ. ದೇವ್ರನ್ನೆಲ್ಲ ನಿನ್ನ ಬೇಡ್ಕೊಂಡೆ, ಹಣ ಬರ ಬರ್ದಿರೋದೇ ನಡೆಯೋದು, ನಾನೀನ್ ಹೇಳದಾಗಲ್ಲ. ಬೋಳ್ ಬೋಳ್ ಬೊಂಡೆಕಾಯಿ, ಕಾಸ್ಕೊಂದು ಕಡ್ಲೆಕಾಯಿ, ನೀನ್ ಬಿಟ್ಟೆ ನೀನ್ ಬಿಟ್ಟೆ ಮುಡಿ, ದೇವಸ್ಥಾನ ಹುಂಡಿಗೆ ನಡಿ. ಬೋಳ್ ಬೋಳ್ ಬೊಂಡೆಕಾಯಿ, ಕಾಸ್ಕೊಂದ್ ಕಡ್ಲೆಕಾಯಿ.